ಎಲ್ಲರಿಗೂ ನಮಸ್ಕಾರ, Rushika Kitchenಗೆ ಸ್ವಾಗತ. ಇವತ್ತು ನಾನು ಗಣೇಶ ಚತುರ್ಥಿ ಸಲುವಾಗಿ ಮೋದಕ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಗಣೇಶ ಚತುರ್ಥಿ ಅಂದ್ರೇ ಒಂಥರ ಖುಷಿ, ಅದರಲ್ಲಿ ಮೋದಕ ಅಂದರೆ ಗಣೇಶನ ತುಂಬ ಪ್ರಿಯವಾದದ್ದು.
ನಾನು ಇಲ್ಲಿ ತೋರಿಸ್ತಾ ಇರೋ ಮೆಥಡ್ ನಿಮಗೆ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ನು ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆಲ್ಲ.
ಬೇರೆ ಥರ ಡ್ರೈ ಫ್ರೂಟ್ಸು ಮತ್ತು ಕೊಬ್ಬರಿ, ಆ ತ ಹಸಿ ಕೊಬ್ಬರಿನ ಬಳಸ್ಕೊಂಡು ನಾನು ಇಲ್ಲಿ ಯಾವ ಥರ ಮಾಡೋದು ಡ್ರೈ ಡ್ರೈ ಫ್ರೂಟ್ಸ್ ಮೋದಕನ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಇಲ್ಲಿ ನಾನು ಸಕ್ಕರೆ ಯೂಸ್ ಮಾಡ್ತಾ ಇಲ್ಲ, ನಾನು ಇಲ್ಲಿ ಬೆಲ್ಲ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಗಸಗಸೆ ಇರೋ ಕಾಜು, ಬಾದಾಮಿ, ಪಿಸ್ತಾ, ಒಣದ್ರಾಕ್ಷಿ, ಏಲಕ್ಕಿ ಪುಡಿ, ತುಪ್ಪ ಇಷ್ಟನ್ನೇ ಬಳಸ್ಕೊಂಡು ಇವತ್ತು ನಾನು ನಿಮಗೆ ಸಿಂಪಲ್ ಆಗಿ ಹೆಲ್ದಿಯಾಗಿ ಮತ್ತು ಟೇಸ್ಟಿಯಾಗಿರೋ ಡ್ರೈ ಫ್ರೂಟ್ಸ್ ಮೋದಕ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಬಳಸ್ತಾ ಇರೋದು ಮೋದಕ ಮಾಡೋಕ್ಕೆ ಬಳಸ್ತಾ ಇರೋದು ಗೋಡಂಬಿ. ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಗೋಡಂಬಿ ತೊಗೊಂಡಿದ್ದೀನಿ, ಮತ್ತು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಬಾದಾಮಿ ತೊಗೊಂಡಿದ್ದೀನಿ, ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಪಿಸ್ತಾ, ಒಣದ್ರಾಕ್ಷಿ ಮತ್ತು ತುಪ್ಪ ತೊಗೊಂಡಿದ್ದೀನಿ, ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ ಒಂದು ಸ್ವಲ್ಪನೇ. ಮತ್ತು ನಾನಿಲ್ಲಿ ಮೈದಾ ಹಿಟ್ಟಿನಿಂದ ಮಾಡ್ತಾ ಇರೋದ್ರಿಂದ ಒಂದು ಕಪ್ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಉಪ್ಪು ಸ್ವಲ್ಪ ಚಿಟಿಕೆ ಆಗೋಷ್ಟು ಉಪ್ಪು ತೊಗೊಂಡಿದ್ದೀನಿ, ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಹಿಟ್ಟು ಕಲಸೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ತೊಗೊಂಡಿದ್ದೀನಿ. ನಾನು ಫಸ್ಟು ಒಂದು ಬಾಣಲೆಗೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿ, ಆಮೇಲೆ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಅದು ಡ್ರೈ ಫ್ರೂಟ್ಸ್ನೆಲ್ಲನೂ ಇಲ್ಲಿ ಸೇರಿಸ್ತಾ ಇದ್ದೀನಿ. ಸೇರಿಸಿ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ, ಸ್ಮೆಲ್ ಬರೋವರೆಗೂ ಹುರ್ ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ನಾನು ಇಲ್ಲಿ ಹಸಿ ಕೊಬ್ಬರಿನ ತೊಗೊತಾ ಇರೋದು ಮೋದಕ ಮಾಡೋಕ್ಕೆ. ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡು ಅದು ಒಂಚೂರು ಕೆಂಪಗಾಗೋ ತನಕ ಅದನ್ನು ಹುರಿತಾ ಇರೋದು ವರೆಗೂ ಅದನ್ನು ಹುರ್ಕೋಬೇಕು. ಕೊಬ್ಬರಿನ ಹುರ್ಕೋಬೇಕು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಹುರಿದಾದ್ಮೇಲೆ ಅದನ್ನು ತಣ್ಣಗಾಗೋಕ್ಕೆ ಬಿಡಬೇಕು. ನಾನಿಲ್ಲಿ ಮೈದಾ ಹಿಟ್ಟನ್ನ ಯೂಸ್ ಮಾಡಿಕೊಂಡು ಮೋದಕ ಮಾಡ್ತಾ ಇರ್ತೀನಿ. ಮೊದಲು ಎರಡು ಟೇಬಲ್ ಸ್ಪೂನ್ ಎರಡು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಚಿಕ್ಕ ಬೌಲ್ನ ತೊಗೊಂಡಿದ್ದೀನಿ. ನಿಮಗೆ ನಾನು ಸ್ವಲ್ಪನೇ ಮಾಡ್ತಾ ಇರೋದು, ಒಂದು ಇಪ್ಪತ್ತೊಂದು ಆಗುವಷ್ಟು ಅಷ್ಟೇ ಮಾಡ್ತಾ ಇರೋದು. ಅದಕ್ಕೆ ನಾನು ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಟೇಬಲ್ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿ ಚಿಟಿಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಬಿದ್ಕೋಬೇಕು ಅದನ್ನು. ಅದು ಸಾಫ್ಟಾಗೇ ಬರಬೇಕು. ಥರ ಮುಷ್ಟಿ ಮಾಡಿದಾಗ ಅದು ಗ ಉಂಡೆ ಥರ ಆಗಬೇಕು. ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಅಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮೆತ್ತಗೆ ನಾದ್ಕೋಬೇಕು ಹಿಟ್ಟನ್ನು. ಚಪಾತಿ ಹದದಲ್ಲಿ ನಾದ್ಕೋಬೇಕು.
ಜಾಸ್ತಿ ಮೆತ್ತಗೂ ಇರಬಾರ್ದು ಮತ್ತು ಜಾಸ್ತಿ ಗಟ್ಟಿನೂ ಇರಬಾರ್ದು. ಮೀಡಿಯಮ್ ಸೈಜಲ್ಲಿ ಮೀಡಿಯಮಲ್ಲಿ ನಾದ್ಕೋಬೇಕು. ನೀವು ಅನ್ಕೊತಾ ಇರ್ಬೋದು ಏನೋ ಈ ಕಲರಲ್ಲಿ ನೀರಿರೋದನ್ನು ಬಳಸ್ತಾ ಇದ್ದಾರೆ ಅಂತ. ಬಟ್ ನಾನಿಲ್ಲಿ ತುಪ್ಪ ಕಾಸಿರ್ತೀವಲ್ವ, ಅದು ಮೊ ಬಾಣಲೆಯಲ್ಲಿ ಒಂಚೂರು ತುಪ್ಪ ಉಳ್ಕೊಂಡಿತ್ತು, ಅದಕ್ಕೆ ನೀರು ಹಾಕಿ ಕುದಿಸ್ಕೊಂಡು ತಕ್ಕೊಂಡು ಆ ನೀರನ್ನ ನಾನು ಇಲ್ಲಿ ಯೂಸ್ ಮಾಡ್ತಿರೋದು. ಅದಕ್ಕೆ ಕಲರು ಸ್ವಲ್ಪ ಬ್ರೌನ್ ಕಲರ್ ಆಗಿ ಇರ್ ಕಲರ್ ಆಗಿದೆ ಅದು. ನೀವು ನಾರ್ಮಲ್ ನೀರನ್ನೇ ಯೂಸ್ ಮಾಡ್ಕೋಬೋದು. ನಾನು ನಾರ್ಮಲ್ ಯೂಸ್ ನೀರನ್ನೇ ಯೂಸ್ ಮಾಡ್ಕೊಂಡಿದ್ದೆ, ಬಟ್ ಅದು ಒಂಚೂರು ಅದನ್ನು ತುಪ್ಪ ಕಾಸಿ ಅದರಲ್ಲಿ ತೆಗ್ದಿರೋ ನೀರನ್ನ ನಾನು ಒಂಚೂರು ಚೂರನ್ನೇ ಹಾಕ್ಕೊಂಡು ಆ ನೀರನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಸಾಫ್ಟಾಗಿ ನಾದ್ಕೊತಾ ಇದ್ದೀನಿ. ಇಲ್ಲಿ ಈ ಹದದಲ್ಲಿ ನಾದ್ಕೊಳ್ಳಿ, ಮೆತ್ತಗೆ ಒಂದು ನಾದ್ಕೊಂಡು ಅದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಸೈಡಲ್ಲಿ ಒಂದು ತಣ್ಣಗಿರೋ ಬಟ್ಟೆನ ಹಾಕಿ ಮುಚ್ಚಿ ಇಟ್ಬಿಡಬೇಕು. ಮತ್ತು ಇಲ್ಲಿ ನಾನು ಡ್ರೈ ಫ್ರೂಟ್ಸ್ ಆಗಲೇ ನಾನು ಆಗಲೇ ಹುರ್ಕೊಂಡಿರೋ ಡ್ರೈ ಫ್ರೂಟ್ಸ್ನ ಇಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ತರಿ ತರಿಯಾಗಿ ರುಬ್ಬಬೇಕು, ತುಂಬ ಸಣ್ಣಗೆ ಮತ್ತು ತುಂಬ ಇದಕ್ಕಾಗಿ ನಾದಬಾರ್ದು. ಇಲ್ಲಿ ನಾನು ಒಂದೆರಡು ಗ್ರೈಂಡ್ ಆದಮೇಲೆ, ಒಂದೆರಡು ಸರಿ ಗ್ರೈಂಡ್ ಆದಮೇಲೆ ನಾನು ಒಂದು ಕಪ್ ಆಗುವಷ್ಟು ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಉಂಡೆ ಮಾಡಿದಾಗ ಅದು ಚೆನ್ನಾಗಿ ಉಂಡೆ ಶೇಪ್ಗೆ ಬರಬೇಕು, ಮೆತ್ತಗೆ ಆಗಿರಬೇಕು, ಆ ಥರ ನಾದ್ಕೊಳ್ಳಿ. ನಿಮಗೆ ಆ ಥರ ಇಷ್ಟ ಇಲ್ಲ ಅಂದರೆ ತರಿ ತರಿಯಾಗಿ ಒಂಚೂರನ್ನ ಮಾಡ್ಕೋಬೋದು. ನಾನಿಲ್ಲಿ ಅದನ್ನೆಲ್ಲ ರೆಡಿ ಆದಮೇಲೆ ನಾನಿಲ್ಲಿ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯೋ ಹೊತ್ತಿಗೆ ನಾವು ಇಲ್ಲಿ ಒಂದು ಚಿಕ್ಕದಾಗಿರೋ ಉಳ್ಳಿ ತಗೊಂಡು ಅನ್ ಚಪಾತಿ ಹದದಲ್ಲೇ ಅದಕ್ಕೆ ಎಣ್ಣೆ ಹಚ್ಕೊಂಡು ನಾನು ಲಟ್ಟಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಲಟ್ಟಿಸ್ಕೊಂಡು ನಾನು ಚಿಕ್ಕ ಚಿಕ್ಕದಾಗಿ ಇಲ್ಲಿ ನಾದ್ಕೊತಾ ಇಲ್ಲ, ನಾನು ಒಂದೇ ದೊಡ್ಡ ಉಳ್ಳೆ ತಗೊಂಡು ಚಪಾತಿ ಥರ ದೊಡ್ಡದು ಚಪಾತಿ ಥರ ನಾದ್ಕೊಂಡು ನಾನಿಲ್ಲಿ ಗ್ಲಾಸ್ನ ಯೂಸ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ರೌಂಡಾಗಿ ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಒಂದೊಂದೇ ಕಟ್ ಮಾಡಿಕೊಂಡು ಈ ಥರ ಮಾಡಿದರೆ ಟೈಮೂ ಶೇ ಸೇವ್ ಆಗುತ್ತೆ ಮತ್ತು ಚೆನ್ನಾಗಿಯೂ ಬರುತ್ತೆ. ಸೊ ಅದಕ್ಕೆ ನಾನು ಇಲ್ಲಿ ದೊಡ್ಡದಾಗಿ ಚಪಾತಿನ ಮಾಡಿಕೊಂಡು ಅದನ್ನು ಗ್ಲಾಸ್ನ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೆ. ನೋಡಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಲ್ಲಿ ರೌಂಡ್ ರೌಂಡ್ ಶೇಪ್ಗೆ ಬರುತ್ತೆ. ಅದು ರೌಂಡ್ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈ ನೀವು ಮೋಡಿದರೆ ಮೋಡ್ಗೆ ಚಿಕ್ಕ ಚಿಕ್ಕ ಉರುಳೆ ಮಾಡಿಕೊಂಡು ಅದರಲ್ಲಿ ಮೋಡಲ್ಲಿ ಮಾಡ್ಕೋಬೋದು. ಇಲ್ಲ ಅಂದರೆ ನೀವು ಈ ಥರನೂ ಮಾಡ್ಕೋಬೋದು. ಇಲ್ಲ ಅಂದರೆ ಚಿಕ್ಕ ಚಿಕ್ಕ ಉರುಳೆನೇ ಒಂದೊಂದೇ ಒಂದೊಂದೇ ಮಾಡಿಕೊಂಡು ಇದು ಮಾಡ್ಬೋದು. ನಾನಿಲ್ಲಿ ಮಿಕ್ಸ್ ಮಾಡಿರೋ ಆಗಲೇ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಅದನ್ನು ಡ್ರೈ ಫ್ರೂಟ್ಸ್ನ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಮೋದಕ ಶೇಪ್ನ ಕೊಡ್ತಾಯಿದ್ದೀನಿ. ಬಟ್ ನಂಗೆ ಮೋದಕ ಶೇಪ್ ಕೊಡೋಕ್ಕೆ ಬಂದಿಲ್ಲ, ಯಾಕಂದರೆ ನಾನು ಫಸ್ಟ್ ಟೈಮ್ ಮೋದಕ ಮಾಡ್ತಾಯಿರೋದು. ಸೊ ಅದಕ್ಕೆ ಅದು ಸ್ವಲ್ಪ ಮೋದಕ ಶೇಪ್ ಬಂದಿಲ್ಲ, ಆದ್ರೂ ಟ್ರೈ ಮಾಡ್ತಾಯಿದ್ದೀನಿ. ಈ ಥರ ಮೋಡಿದ್ರೆ ಚೆನ್ನಾಗಿ ಬರುತ್ತೆ.
ಒಂದೊಂದೇ ಉರುಳೆ ಮಾಡಿಕೊಂಡು ಮಾಡೋಕ್ಕಿಂತ ಈ ಥರ ಮಾಡಿದರೆ ಚೆನ್ನಾಗಿ ಆಗುತ್ತೆ ಮತ್ತು ಟೈಮೂ ಸೇವ್ ಆಗುತ್ತೆ. ಮೋದಕ ಚೆನ್ನಾಗಿ ಕರೆಕ್ಟಾಗಿ ನಾನು ಎಲ್ಲ ತ ಎಲ್ಲನೂ ಮೋದಕನ ಮಾಡಿಟ್ಕೊಂಡಿದ್ದೀನಿ. ಈ ಇಲ್ಲಿ ಎಣ್ಣೆ ಬಿಸಿ ಆಗೋಕ್ಕೆ ಇಟ್ಟಿದ್ನಲ್ಲ, ಅದು ಎಣ್ಣೆ ಕಾದಿದೆ. ಈಗ ಒಂದೊಂದೇ ಮೋದಕನ ಅದಕ್ಕೆ ಹಾಕಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಅದನ್ನ ಫ್ರೈ ಮಾಡ್ಕೋಬೇಕು. ಅದು ಎಣ್ಣೆ ಜಾಸ್ತಿ ಇರೋ ಸಲುವಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕರಿಬೇಕು. ಅಂದರೆ ಚೆನ್ನಾಗಿ ಗರಿಗರಿಯಾಗಿ ಕೆಂಪಗೆ ಆಗುತ್ತೆ, ಇಲ್ಲ ಅಂದರೆ ಅದು ಚೆನ್ನಾಗಿ ಬರಲ್ಲ. ಸೊ ಅದಕ್ಕೆ ವೈಟಾಗಿರಬಾರ್ದು, ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ, ಕಂದು ಬಣ್ಣ ಬರೋವರೆಗೂ ನಾವು ಚೆನ್ನಾಗಿ ಲೋ ಫ್ಲೇಮಲ್ಲಿ ಅದನ್ನು ಕರ್ಕೋಬೇಕು. ನೋಡಿ, ನಾನು ಈಗ ತೆಗಿತಾ ಇದ್ದೀನಿ. ಈ ಥರ ಗೋಲ್ಡನ್ ಕಲರ್ ಬಂದಮೇಲೆ ನಾನು ಇವನ್ ಮೋದಕನ ತೆಗಿತಾ ಇದ್ದೀನಿ. ಯಾರು ಏನೂ ಅಂದ್ಕೋಬೇಡಿ, ಶೇಪು ಚೆನ್ನಾಗಿ ಬಂದಿಲ್ಲ, ಬಟ್ ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ. ಈ ಥರನೇ ನಾನು ಇಪ್ಪತ್ತೊಂದು ಗಣೇಶನಿಗೆ ಇಪ್ಪತ್ತೊಂದು ಮೋದಕನ ಇಡ್ತಾರಲ್ವ, ಅದಕ್ಕೆ ನಾನು ಇಪ್ಪತ್ತೊಂದು ಮೋದಕನ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇದೇ ಥರನೇ ಎಲ್ಲನೂ ಕರಿತಾ ಇದ್ದೀನಿ. ಒಂದೇ ಸರಿ ಹಾಕಿ ಕರಿತಾ ಇದ್ದೀನಿ. ಎಲ್ಲನೂ ಒಂದು ಬೌಲ್ಗೆ ಹಾಕಿದ್ದೀನಿ. ನೋಡಿ, ಇದು ಚೆನ್ನಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ನೀವು ಒಂದ್ಸಲ ಟ್ರೈ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. Thank you all.